ಮಹಾಭಾರತದ ಮುಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಹಸ್ತಿನಾಪುರದಲ್ಲಿ ಸಡಗರದ ಸಂಭ್ರಮ. ಅಲ್ಲಿ ವಿಚಿತ್ರವೀರ್ಯನ ಮದುವೆ ಅದ್ಧೂರಿಯಿಂದ ನಡೀತಾ ಇತ್ತು. ಆ ಮದುವೆಗೆ ಅಂಬಾಳ ಆಗಮನವಾಗುತ್ತೆ. ಅಂಬಾ ಕೋಪದಿಂದ ಭೀಷ್ಮನನ್ನು ಬೈಯೋಕೆ ಶುರು ಮಾಡ್ತಾಳೆ. ಆಗ ಸತ್ಯವತಿ ಕೇಳ್ತಾನೆ, ಯಾರು ನೀನು, ಇಲ್ಲಿ ಯಾಕೆ ಬಂದು ಇಷ್ಟು ಜೋರಾಗಿ ಭೀಷ್ಮನನ್ನು ಕೇಳ್ತಾ ಇದೀಯಾ, ಭೀಷ್ಮನೊಂದಿಗೆ ವಾಕ್ಸಮರಕ್ಕೆ ಯಾಕೆ ಇಳಿದಿದ್ದೀಯಾ ಅಂತ ಕೇಳ್ತಾಳೆ. ನಾನು ಕಾಶಿ ರಾಜನ ಮಗಳು ಅಂಬಾ, ನನಗೆ ನ್ಯಾಯ ಕೇಳಲು ಬಂದಿರುವೆ ಅಂತ ಹೇಳ್ತಾಳೆ. ಅದಕ್ಕೆ ಭೀಷ್ಮ, ಅಂಬಾ, ನಾನು ನಿನಗೆ ಶಲ್ವರಾಜನ ಮದುವೆ ಆಗಲು ಅಪ್ಪಣೆ ನೀಡಿರುವೆ. ನನ್ನ ಕಡೆಯಿಂದ ಯಾವುದೇ ಆಕ್ಷೇಪಣೆ ಇರಲಿಲ್ಲ. ನಾನು ಸರಿಯಾದ ನ್ಯಾಯ ಮಾಡೇ ಬಂದಿದ್ದೇನೆ, ಮತ್ತ್ಯಾಕೆ ಬಂದಿರುವೆ ಅಂತ ಕೇಳ್ತಾನೆ. ನೀವು ಮಹಾರಾಜ ಶಾಲ್ವನನ್ನು ಸೋಲಿಸಿದ್ದೀರಾ. ನಾನು ಅವರ ಬಳಿ ಹೋದಾಗ ಅವರು ಏನು ಹೇಳಿದ್ರ ಗೊತ್ತಾ? ಭೀಷ್ಮರು ನಿನ್ನನ್ನು ಜಯಿಸಿದ್ದಾರೆ, ಆದ್ದರಿಂದ ನೀನು ಅವರಿಗೆ ಸೇರಬೇಕು, ಭೀಷ್ಮನ ಸ್ವತ್ತು ನೀನು ಅಂತ ಹೇಳಿ ಕಳಿಸಿದ್ದಾರೆ. ಅದಕ್ಕೆ ಭೀಷ್ಮ ಹೇಳ್ತಾನೆ, ನಾನು ಯಾವುದೂ ತಪ್ಪು ಮಾಡಿಲ್ಲ, ನಾನು ಯಾವುದೇ ಕೆಲಸ ಮಾಡಿದರೂ ಶುದ್ಧ ಮನಸ್ಸಿನಿಂದನೇ ಮಾಡಿದ್ದೀನಿ, ಇದರಲ್ಲಿ ನನ್ನ ತಪ್ಪೇನೂ ಇರಲಿಲ್ಲ. ನಾನು ರಾಜಮಾತೆಯ ಆಜ್ಞೆಯನ್ನು ಪಾಲಿಸಿದ್ದೇನೆ ಮತ್ತು ಸ್ವಯಂವರದಲ್ಲಿ ಬೇಕಾಗಿರುವ ಎಲ್ಲ ನಿಯಮಗಳನ್ನು ನಾನು ಪಾಲನೆ ಮಾಡಿದ್ದೇನೆ. ನನ್ನಿಂದ ಧರ್ಮಭ್ರಷ್ಟ ಆಗಿಲ್ಲ, ನ್ಯಾಯ ಉಲ್ಲಂಘನೆ ಆಗಿಲ್ಲ. ಅದು ಅಲ್ಲದೆ ಯಾವ ಕನ್ಯೆ ಸ್ವಯಂವರಕ್ಕೆ ಬರ್ತಾಳೆ ಅವಳು ಮೊದಲೇ ನಿರ್ಧಾರ ಮಾಡಿ ಬರಲ್ಲ. ಆದ್ದರಿಂದ ಇದರಲ್ಲಿ ನನ್ನ ತಪ್ಪು ಏನೂ ನನಗೆ ಕಾಣಿಸ್ತಾ ಇಲ್ಲ. ಆದರೆ ನಿಮ್ಮ ವಿಚಾರದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದಕ್ಕೆ ನಾನು ಅಲ್ಲೇ ಕ್ಷಮೆ ಕೇಳಿದ್ದೆ ಮತ್ತು ನನ್ನ ನಿರ್ಧಾರವನ್ನು ಅಲ್ಲೇ ತಿಳಿಸಿದ್ದೆ. ಅದಕ್ಕೆ ನಾನು ನಿಮ್ಮನ್ನು ಶಲ್ವರಾಜನೊಂದಿಗೆ ಮದುವೆ ಆಗಲು ಅನುಮತಿ ನೀಡಿದ್ದೆ. ನಿನ್ನ ಮೇಲೆ ನನಗೆ ಯಾವುದೇ ಅಧಿಕಾರವಿಲ್ಲ ಈಗ. ಅದಕ್ಕೆ ಅಂಬ ಹೇಳ್ತಾಳೆ, ಇಲ್ಲ ಭೀಷ್ಮ ಪಿತಾಮಹ, ತುಂಬಿದ ಸಮಯದಲ್ಲಿ ನನ್ನನ್ನು ನೀವು ಜಯಿಸಿದ್ದೀರಿ. ಆದ್ದರಿಂದ ನಾನು ಶಲ್ವ ಮಹಾರಾಜನನ್ನು ಮದುವೆ ಆಗೋದ್ರಿಂದ ಯಾವುದೇ ಅರ್ಥ ಇಲ್ಲ. ನನ್ನನ್ನು ನೀವು ಜಯಿಸಿದ್ದೀರಿ, ಅದಕ್ಕಾಗಿ ನಾನು ಮದುವೆ ಆದರೆ ಅದು ನಿಮ್ಮನ್ನೇ ಗಂಗಾಪುತ್ರ ಭೀಷ್ಮರ ಅಂತ ಹೇಳ್ತಾಳೆ. ಈ ಮಾತುಗಳು ಅಂಬಾಲ ಬಾಯಿಂದ ಬಂದ ಕೂಡಲೇ ಎಲ್ಲರೂ ಮೂಕ ವಿಸ್ಮಿತರಾಗಿ ಅದನ್ನು ಕೇಳ್ತಾ ಇದ್ರು. ಯಾಕೆಂದರೆ ಪಿತಾಮಹ ಭೀಷ್ಮರ ಮುಂದೆ ಮಾತಾಡುವ ಶಕ್ತಿ ಯಾರಿಗೂ ಇರಲಿಲ್ಲ. ಮಾತುಗಳನ್ನು ಕೇಳಿ ಮದುವೆಯಲ್ಲಿ ಬಂದಿದ್ದ ಎಲ್ಲರೂ ಒಂದು ಕ್ಷಣ ಎದ್ದು ನಿಂತರು. ಅದಕ್ಕೆ ಭೀಷ್ಮ ಎದ್ದು ನಿಂತು ಹೇಳ್ತಾರೆ, ಅಂಬ, ನನ್ನ ಸಾಮರ್ಥ್ಯ, ನನ್ನ ಪರಿಶ್ರಮ ಏನಿದ್ರೂ ಈ ಹಸ್ತಿನಾಪುರದ ಒಳಿತಿಗಾಗಿ. ನಾನು ಯಾರನ್ನೂ ಮದುವೆ ಆಗೋದಿಲ್ಲ. ನಾನು ಬ್ರಹ್ಮಚರ್ಯವನ್ನು ಸ್ವೀಕರಿಸುತ್ತೇನೆ. ನಾನು ಏನೇ ಮಾಡಿದರೂ ಅದು ಈ ಹಸ್ತಿನಾಪುರಕ್ಕೆ, ನಿನ್ನನ್ನು ಮದುವೆ ಆಗಲು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದೇನು ಭೀಷ್ಮ ಪಿತಾಮಹರೇ, ಶ್ರಮ ಪಡುವುದು ನೀವು, ಆದರೆ ಅದನ್ನು ಅನುಭವಿಸೋರು ಬೇರೆಯವರು. ಮತ್ಸ್ಯಕನ್ಯೆಯನ್ನು ರಾಜಮಾತೆಯನ್ನಾಗಿ ಮಾಡಿದ ಪರಿಣಾಮ ಇದಿರಬೇಕು. ಅವರವರ ಸ್ವಾರ್ಥಕ್ಕೋಸ್ಕರ ಎಲ್ಲರನ್ನು ಬಳಸ್ಕೋತಾ ಇದ್ದಾರೆ. ಅವರಿಂದಲೇ ಇಂಥ ಪರಂಪರೆ ಹುಟ್ಟಿರಬಹುದು ಎಂದು ಕೋಪದಿಂದ ಸತ್ಯವತಿ ಮೇಲೆ ಸಿಟ್ಟಿಗೇಳ್ತಾಳೆ. ಅದಕ್ಕೆ ಸತ್ಯವತಿ ಮಾತಿಗೆ ಹಿಡಿತಾಳೆ. ಇದರಲ್ಲಿ ಭೀಷ್ಮನ ತಪ್ಪು ಏನೂ ಇರಲಿಲ್ಲ.
ಅವನು ನನ್ನ ಆಜ್ಞೆಯನ್ನು ಪಾಲನೆ ಮಾಡಿದ್ದಾನೆ ಅಷ್ಟೆ. ಅವನಿಗೆ ಯಾವ ದುರುದ್ದೇಶವೂ ಇರಲಿಲ್ಲ. ಯಾವ ದುರುದ್ದೇಶವೂ ಇರಲಿಲ್ಲ ಅಂದರೆ ನನ್ನ ಬದುಕು ಏಕೆ ಹಾಳು ಮಾಡಿದರು? ನನ್ನ ಬದುಕಲ್ಲಿ ಇನ್ನು ಮುಂದೆ ಮದುವೆಗೆ ಬೇರೆ ಅರ್ಥನೇ ಇಲ್ಲ. ನಾನು ಮದುವೆ ಆಗೋದಿದ್ರೆ ಅದು ಪಿತಾಮಹ ಭೀಷ್ಮರನ್ನು ಮಾತ್ರ, ಅದನ್ನು ಬಿಟ್ಟು ಬೇರೆ ಯಾರನ್ನು ನಾನು ಮದುವೆ ಆಗಲ್ಲ ಅಂತ ಕೂಗಾಡ್ತಾಳೆ ಅಂಬ. ಅದಕ್ಕೆ ಭೀಷ್ಮರು ಕೈ ಮುಗಿದು ಹೇಳ್ತಾಳೆ, ದೇವಿ ಅಂಬ, ನನ್ನನ್ನು ಕ್ಷಮಿಸಿಬಿಡು. ನಿನ್ನನ್ನು ಮದುವೆ ಆಗೋದು ನನ್ನಿಂದ ಅಸಾಧ್ಯ. ನನ್ನನ್ನು ನೀವು ಮದುವೆ ಆಗಲೇಬೇಕು, ಅದು ಬಿಟ್ಟು ಬೇರೆ ದಾರಿ ಇಲ್ಲ ನಿಮಗೆ. ನಿಮ್ಮ ಬ್ರಹ್ಮಚರ್ಯದ ಶಪಥವನ್ನು ನಾನು ಮುರಿತೇನೆ. ನಾನು ಅನುಭವಿಸಿದ ಎಲ್ಲ ನೋವುಗಳು ನೀವು ಅನುಭವಿಸಬೇಕು. ನಾನು ಪಟ್ಟ ಎಲ್ಲ ಕಷ್ಟವನ್ನು ನೀವು ಪಡಬೇಕು. ಇದೇ ನನ್ನ ಗುರಿಯಾಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯವತಿ ಎದ್ದು ನಿಂತು, ಅಂಬ, ಏನು ಮಾತಾಡ್ತಾ ಇದೀಯಾ? ನಿನಗೆ ನ್ಯಾಯಕ್ಕಿಂತ ನಿನ್ನ ಹಠ ಜಾಸ್ತಿ ಆಗಿದೆ. ನಿನ್ನ ಪ್ರತೀಕಾರದ ಜ್ವಾಲೆ ಎದ್ದು ಕುಣಿತಾ ಇದೆ. ನಿನಗೆ ನ್ಯಾಯ ಬೇಕಿಲ್ಲ, ಪ್ರತೀಕಾರ ತೀರಿಸ್ಕೊಳ್ಳೋಕ್ಕೆ ಬಂದಿದ್ಯಲ್ಲ ಇಲ್ಲಿ ಅಂತ ಕೇಳ್ತಾಳೆ. ಹೌದು, ನಾನು ಪ್ರತೀಕಾರವನ್ನೇ ತೀರಿಸ್ಕೊಳ್ತಾ ಇದ್ದೀನಿ. ಈಗ ನನಗೆ ನ್ಯಾಯ ಸಿಗದೇ ಇದ್ದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಾಳೆ. ಹಾಗೆ ಪ್ರತೀಕಾರ ಮಾಡಿ ಹೋಗ್ತಾ ಇರೋ ಅಂಬಳನ್ನು ಭೀಷ್ಮ ಪಿತಾಮಹ ನಿಲ್ಲಿಸ್ತಾರೆ. ಅಂಬ, ನಿನ್ನ ಪ್ರತೀಕಾರ ತೀರಿಸ್ಕೊಳ್ಳಲು ನೀನು ಆರ್ಯಾವರ್ತದ ಬೇರೆ ರಾಜರ ಕಡೆ ಹೋಗಬಹುದು, ಆದರೆ ನನ್ನ ವಿರುದ್ಧ ಶಸ್ತ್ರ ಎತ್ತಲು ಯಾರೂ ತಯಾರಿಲ್ಲ. ನನ್ನೊಂದಿಗೆ ಯುದ್ಧ ಮಾಡುವ ಕಲ್ಪನೆ ಕೂಡ ಯಾರೂ ಮಾಡಲ್ಲ. ನೀನು ನನ್ನ ಮೇಲೆ ಆರೋಪ ಮಾಡಿದ ಮೇಲೆ ನನಗೇನು ಬೇಜಾರಿಲ್ಲ. ಆರ್ಯಾವರ್ತದಲ್ಲಿ ನ್ಯಾಯ ತೀರ್ಮಾನ ಆಗಲೇಬೇಕು. ನಾನು ನಿಜವಾಗ್ಲೂ ತಪ್ಪು ಮಾಡಿದರೆ ನನಗೆ ತಕ್ಕ ಶಿಕ್ಷೆ ಆಗೇ ಆಗತ್ತೆ. ನೀವು ನ್ಯಾಯ ತೀರ್ಮಾನಕ್ಕೆ ನನ್ನ ಗುರು ಪರಶುರಾಮರ ಆಶ್ರಯ ಪಡೀರಿ. ನಿಮ್ಮ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಹೇಳಿ. ನಿಜವಾಗ್ಲೂ ನಾನು ದೋಷಿ ಆಗಿದ್ದರೆ ನನಗೆ ಶಿಕ್ಷೆ ಕೊಡುವ ಶಕ್ತಿ ಕೇವಲ ನನ್ನ ಗುರುಗಳಾದ ಪರಶುರಾಮರಿಗೆ ಮಾತ್ರ ಇದೆ. ನಾನು ಇದಕ್ಕಿಂತ ಬೇರೇನು ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಭೀಷ್ಮರು ಅಂಬಾಳಿಗೆ ಒಂದು ಸಣ್ಣ ಸಲಹೆಯನ್ನು ಕೊಡ್ತಾರೆ. ಇದನ್ನು ಕೇಳಿದ ಅಂಬ ಅಲ್ಲಿಂದ ತೆರಳ್ತಾಳೆ. ಅಂಬ ಪರಶುರಾಮರನ್ನು ಹುಡುಕುತ್ತಾ ಬೆಟ್ಟ ಗುಡ್ಡಗಳಲ್ಲಿ, ನದಿ ಹಳ್ಳ ದಿನ್ನೆಗಳಲ್ಲಿ ಸಾಗ್ತಾ ಹೋಗ್ತಾಳೆ. ಪರಶುರಾಮರನ್ನು ಹಗಲು ರಾತ್ರಿ ಹುಡುಕುತ್ತಾ ಹೋಗ್ತಾಳೆ ಅಂಬ. ಪರಶುರಾಮರು ಅವಳಿಗೆ ಎಲ್ಲೂ ಕಾಣಿಸುವುದಿಲ್ಲ. ಎಷ್ಟೇ ಪರ್ವತಗಳನ್ನು ಹತ್ತಿದರೂ, ಪರ್ವತಗಳನ್ನು ಇಳಿದರೂ, ನದಿಗಳನ್ನು ದಾಟಿದರೂ ಪರಶುರಾಮರು ಅವಳಿಗೆ ಕಾಣಿಸೋದೇ ಇಲ್ಲ. ಆಕೆ ಪರಶುರಾಮರನ್ನು ನೋಡುವವರೆಗೆ ನಾನು ನನ್ನ ಹಠ ಬಿಡುವುದಿಲ್ಲ ಅಂತ ಊಟ ನಿದ್ದೆ ಇಲ್ಲದೆ ಪರಶುರಾಮರನ್ನು ಹುಡುಕುತ್ತಾ ಒಂದು ದಿನ ದೇಹದಲ್ಲಿ ಶಕ್ತಿ ಇಲ್ಲದೆ ಬೆಟ್ಟದ ಮೇಲಿಂದ ಉರುಳಿ ಕೆಳಗಡೆ ಬೀಳ್ತಾಳೆ. ಅವಳು ಎಚ್ಚರ ತಪ್ತಾಳೆ. ಅವಳು ಸ್ವಲ್ಪ ಸಮಯದ ನಂತರ ಅವಳಿಗೆ ಎಚ್ಚರವಾಗುತ್ತೆ. ದೂರದಲ್ಲಿ ಅವಳಿಗೆ ಒಂದು ಗುಹೆ ಕಾಣಿಸುತ್ತೆ. ಅದು ಪರಶುರಾಮರಿರುವ ಜಾಗ ಅಂತ ಅವಳಿಗೆ ತಿಳಿಯುತ್ತೆ. ನಿಧಾನವಾಗಿ ನನ್ನ ಹತ್ತಿರ ಶಕ್ತಿನೂ ಕೂಡ ಇಲ್ಲದೆ ಇದ್ದರೂ ಕೂಡ ಹೇಗೋ ಚಲಿಸುತ್ತಾ ಚಲಿಸುತ್ತಾ ಆ ಗುಹೆ ಹತ್ರ ಹೋಗ್ತಾಳೆ. ಅಲ್ಲಿ ಪರಶುರಾಮರು ತಪಸ್ಸು ಮುಗಿಸಿ ಬರ್ತಾ ಇರುವುದನ್ನು ನೋಡ್ತಾಳೆ. ಪರಶುರಾಮನನ್ನು ನೋಡಿ ಕೂಗ್ತಾಳೆ, ಭಗವಾನ್ ಪರಶುರಾಮ, ನನ್ನ ಕರೆಯನ್ನು ಕೇಳಿ ಅಂತ ಕೂಗಾಡ್ತಾಳೆ. ಪರಶುರಾಮರು ಆಕೆಯನ್ನು ನೋಡ್ತಾರೆ. ಆಕೆ ಇರುವ ಸ್ಥಿತಿಯನ್ನು ನೋಡಿದ ಪರಶುರಾಮರು ಆಕೆಯ ಬಳಿ ಹೋಗ್ತಾರೆ. ಅವಳ ಇದ್ದ ಸ್ಥಿತಿಯನ್ನು ಪರಶುರಾಮನಿಗೆ ನೋಡಲಾಗುವುದಿಲ್ಲ. ಅವರು ತಮ್ಮ ಹತ್ತಿರ ಇದ್ದ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಂಬಾಳ ಮುಖಕ್ಕೆ ಎಸಿತಾರೆ. ಅವಳ ಮೈಯಲ್ಲಿದ್ದ ಗಾಯ, ಅವಳ ಹೊಟ್ಟೆಯಲ್ಲಿದ್ದ ಹಸಿವು, ಅವಳ ಆಯಾಸ ಎಲ್ಲ ಕ್ಷಣಾರ್ಧದಲ್ಲಿ ಕಡಿಮೆ ಆಗಿ ಹೋಗುತ್ತೆ. ಅವಳು ಪರಶುರಾಮನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾಳೆ. ಪರಶುರಾಮರು ಮಾತನ್ನು ಮುಂದುವರಿಸ್ತಾರೆ. ಯಾರು ನೀನು ಮಗು? ಇಂತಹ ದುರ್ಜನ ಪ್ರದೇಶಕ್ಕೆ ಬರುವ ಸಾಹಸ ಏಕೆ ಮಾಡಿದೆ? ಇದು ಮಹಿಳೆಯರು ವಾಸಿಸುವ ಸ್ಥಳ ಅಲ್ಲ. ಆದರೂ ಇಂಥ ಕಷ್ಟದಲ್ಲಿ ನೀನು ಇಲ್ಲಿ ಬಂದಿದ್ದೀಯಾ ಅಂದರೆ ಅದಕ್ಕೆ ಕಾರಣವಾದರೂ ಏನು ಅಂತ ಕೇಳ್ತಾಳೆ. ಅಂಬಾ ತನ್ನ ಪರಿಚಯವನ್ನು ಹೇಳ್ತಾಳೆ. ಮತ್ತೆ ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಬೇಕು. ಪ್ರಪಂಚದಲ್ಲಿ ಯಾರೇ ಕೇಳಿದರೂ ಪರಶುರಾಮರಲ್ಲಿ ಹೋದರೆ ನ್ಯಾಯ ಸಿಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ನಿಮ್ಮನ್ನು ಅರಸಿ ಬಂದೆ ತಂದೆ ಅಂತ ಹೇಳ್ತಾಳೆ. ನಾನು ಧರ್ಮ ಸಂಸ್ಥಾಪನೆಗಾಗಿ ನನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದೇನೆ. ಅದಕ್ಕೆ ನ್ಯಾಯ ಮತ್ತು ಧರ್ಮದ ಪಾಲನೆ ಇರುವ ವ್ಯಕ್ತಿಗಳಿಗೆ ನಾನು ನನ್ನ ವಿದ್ಯೆಯನ್ನು ಧಾರೆ ಎರೆಯುತ್ತಿದ್ದೇನೆ. ಯಾಕೆಂದರೆ ಪ್ರಪಂಚದಲ್ಲಿ ಅವರು ನ್ಯಾಯವನ್ನು ಸಾರಬೇಕು, ಧರ್ಮವನ್ನು ಗಟ್ಟಿಗೊಳಿಸಬೇಕು ಅಂತ. ನಿನಗೇನಾದರೂ ತೊಂದರೆ ಆದರೆ ನೀನು ಸೀದಾ ಹಸ್ತಿನಾಪುರಕ್ಕೆ ಹೋಗು. ಅಲ್ಲಿ ನನ್ನ ಪ್ರಿಯ ಶಿಷ್ಯನಾದ ಭೀಷ್ಮನಿರ್ತಾನೆ. ಅವನಲ್ಲಿ ನಿನ್ನ ಅಳುವನ್ನು ಹೇಳ್ಕೊ, ಅವನು ನಿನಗೆ ನಿಜವಾಗ್ಲೂ ನ್ಯಾಯವನ್ನು ಕೊಡಿಸ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಅಂಬ ಹೇಳ್ತಾಳೆ, ಖಂಡಿತ ಸಾಧ್ಯವಿಲ್ಲ ಮಹಾಗುರುಗಳೇ, ಆತನು ನನಗೆ ನ್ಯಾಯ ಒದಗಿಸಲು ಸಾಧ್ಯವಾಗಿಲ್ಲ. ಯಾಕೆಂದರೆ ನನಗೆ ಅನ್ಯಾಯ ಮಾಡಿದವರೇ ಭೀಷ್ಮ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಪರಶುರಾಮರಿಗೆ ಆಶ್ಚರ್ಯವಾಗುತ್ತೆ. ಏನು, ಭೀಷ್ಮನೇ? ಇದು ಅಸಂಭವ. ಭೀಷ್ಮ ಅನ್ಯಾಯ ಮಾಡಲು ಎಂದಿಗೂ ಸಾಧ್ಯ ಇಲ್ಲ. ಭೀಷ್ಮನ ಆಲೋಚನೆಯಲ್ಲೂ ಕೂಡ ಅವನು ಕೆಟ್ಟದ್ದನ್ನು ಬಯಸಲ್ಲ. ಅಂದಮೇಲೆ ಅವನು ನಿನಗೆ ಅನ್ಯಾಯ ಮಾಡೋಕೆ ಸಾಧ್ಯನೇ ಇಲ್ಲ. ಇದು ನನ್ನಿಂದ ನಂಬೋಕೆ ಸಾಧ್ಯ ಇಲ್ಲ. ಒಂದು ಸಲ ಭೀಷ್ಮನ ಮೇಲೆ ಬೆರಳು ತೋಳಿಸುವ ಮೊದಲು ನಿನ್ನನ್ನು ನೀನು ಅರಿತುಕೋ, ನೀನು ಮಾಡಿರುವ ತಪ್ಪು ಏನು ಎಂದು. ನಿನ್ನಲ್ಲೇ ತಪ್ಪು ಇದ್ದರೂ ಇರಬಹುದು ಅಂತ ಭಗವಾನ್ ಪರಶುರಾಮರು ಅಂಬಾಗೆ ಹೇಳ್ತಾರೆ. ಅವರು ಈ ಮಾತೆಲ್ಲ ಕೇಳಿ ತುಂಬ ಸಿಟ್ಟಿನಿಂದ ಅಲ್ಲಿಂದ ಹೊರಟೇ ಬಿಡ್ತಾರೆ. ಅವರು ಹೋಗುವುದನ್ನು ನೋಡಿ ಅಂಬಾ ಗೋಗರಿತಾಳೆ. ಅವನು ನನಗೆ ಮೋಸ ಮಾಡಿದ್ದಾನೆ, ನನ್ನ ಜೀವನವನ್ನು ಅತಂತ್ರ ಸ್ಥಿತಿಯಲ್ಲಿಟ್ಟು ಹೋಗಿದ್ದಾನೆ, ನೀವು ನನ್ನ ರೋದನೆಯನ್ನು ಕೇಳಲೇಬೇಕು. ಅದಕ್ಕೆ ಪರಶುರಾಮರು ಹೇಳ್ತಾರೆ, ನಾನು ಒಂದು ವೇಳೆ ಭೀಷ್ಮನ ಮೇಲೆ ಅನುಮಾನ ಪಟ್ಟರೆ ನಾನು ಕಲಿಸಿದ ವಿದ್ಯೆಯ ಮೇಲೆ ಅನುಮಾನ ಪಟ್ಟಂತೆ. ಹಾಗಾಗಲು ನಾನು ಬಿಡುವುದಿಲ್ಲ. ನಿನಗೆ ಈಶ್ವರ ಒಳ್ಳೆ ಬುದ್ಧಿಯನ್ನು ಕೊಡಲಿ ಅಂತ ಅಲ್ಲಿಂದ ಹೋಗೇ ಬಿಡ್ತಾರೆ. ಅಂಬ ಎಷ್ಟೇ ಕೇಳ್ಕೊಂಡ್ರೂ ಪರಶುರಾಮರು ನಿಲ್ಲದೇ ಇಲ್ಲ, ಅಲ್ಲಿಂದ ಹೊರಟು ಹೋಗ್ತಾರೆ. ಅಂಬ ಶಪಥವನ್ನು ಮಾಡ್ತಾಳೆ, ಎಲ್ಲಿವರೆಗೂ ನನಗೆ ನ್ಯಾಯ ಸಿಗೋದಿಲ್ವೋ ನಾನು ಈ ಜಾಗನ ಬಿಟ್ಟು ಕದಲೋದಿಲ್ಲ ಅಂತ ಶಪಥನ ಮಾಡಿ ಅಲ್ಲೇ ಕೂತು ಬಿಡ್ತಾಳೆ. ಇತ್ತ ವಿಚಿತ್ರವೀರ್ಯನ ಮದುವೆ ಅದ್ದೂರಿಯಿಂದ ಆರಂಭಗೊಳ್ಳುತ್ತೆ. ಅವನಿಗೆ ಮದುವೆ ಕೂಡ ವಿಜೃಂಭಣೆಯಿಂದ ನಡೆದು ಹೋಗುತ್ತೆ. ಇನ್ನು ಅವನಿಗೆ ರಾಜ್ಯಾಭಿಷೇಕಕ್ಕೆ ತಯಾರಿ ನಡೆಯುತ್ತೆ. ಅಂತೂ ಇಂತೂ ರಾಜ್ಯಾಭಿಷೇಕಕ್ಕೆ ಒಂದು ಒಳ್ಳೆ ಗಳಿಗೆ ಕೂಡಿ ಬಂದಿತ್ತು. ಅವನಿಗೆ ಮಹಾರಾಜನ ಪಟ್ಟ ಕಟ್ಟಲು ಎಲ್ಲ ಸಿದ್ಧತೆಗಳು ನಡೆದಿತ್ತು. ರಾಜಗುರುಗಳು ಅದನ್ನು ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ರು. ಭೀಷ್ಮರಿಗೂ ಸತ್ಯವತಿಗೂ ವಿಚಿತ್ರವೀರ್ಯನ ಇಬ್ಬರು ಹೆಂಡತಿಯರಿಗೂ ತುಂಬಾ ಸಂತೋಷ ಆಗಿತ್ತು. ಯಾಕೆಂದರೆ ಆ ದಿನಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ರು. ಪಟ್ಟಾಭಿಷೇಕದ ಕಾರ್ಯ ಶುರುವಾಗೇ ಬಿಟ್ಟಿತ್ತು. ಎಲ್ಲ ಕಾರ್ಯಗಳನ್ನು ಮುಗಿದ ನಂತರ ಯುವರಾಜನಿಗೆ ರಾಜನ ಪಟ್ಟ ಕಟ್ಟಲು ವಸ್ತ್ರಗಳನ್ನು ಹಾಕುತ್ತಾರೆ. ವಜ್ರ ವೈಡೂರ್ಯಗಳನ್ನು ಅವನ ಮೇಲೆ ಹೇರುತ್ತಾರೆ. ರಾಜಕುಮಾರ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗ್ತಾನೆ. ಇನ್ನೇನು ಮುಕುಟಧಾರಣೆ ಮಾತ್ರ ಬಾಕಿ ಇರುತ್ತದೆ. ಭೀಷ್ಮರ ಬಳಿ ಹೋಗಿ ಮುಕುಟಧಾರಣೆ ಮಾಡಿಸ್ಕೋಬೇಕಿತ್ತು. ಆದರೆ ವಿಚಿತ್ರವೀರ್ಯನಿಗೆ ಅಲ್ಲಿವರೆಗೂ ಹೋಗುವ ಶಕ್ತಿ ಕೂಡ ಇರಲಿಲ್ಲ. ಆತನು ನಿಧಾನವಾಗಿ ತನ್ನ ಸ್ವಾಧೀನವನ್ನು ಕಳೆದುಕೊಳ್ಳಲು ಶುರು ಮಾಡ್ತಾನೆ. ನೋಡ ನೋಡುತ್ತಲೇ ಅವನ ಶಕ್ತಿ ಕುಂದುತ್ತಾ ಹೋಗಿರುತ್ತೆ. ಇನ್ನೇನು ಅವನು ಭೀಷ್ಮರ ಹತ್ರ ಹೋಗಬೇಕು, ಅಲ್ಲಿ ಕುಸಿದು ಬೀಳ್ತಾನೆ. ಅವನ ಬಾಯಿಂದ ರಕ್ತದ ವಾಂತಿಯಾಗಲು ಶುರುವಾಗೋಗುತ್ತೆ. ನೋಡ ನೋಡುತ್ತಲೇ ಅವನ ಉಸಿರು ನಿಂತೇ ಬಿಡುತ್ತೆ. ಭೀಷ್ಮರಿಗೆ ತುಂಬಾ ಕೋಪ ಬರುತ್ತೆ. ನೋವು ಹತಾಶೆಯಿಂದ ಅವರು ಕ್ರೋಧಗೊಳ್ತಾರೆ. ಅವರ ಬಿಲ್ಲನ್ನು ಎತ್ತುಕೊಂಡು ಹೊರಗಡೆ ಬಂದುಬಿಡ್ತಾರೆ. ಅವರು ಹೊರಗಡೆ ಹೋಗಿ ಸೂರ್ಯದೇವನನ್ನು ಆಹ್ವಾನ ಮಾಡ್ತಾರೆ. ಗಂಗಾಪುತ್ರ ಭೀಷ್ಮ ನಿಮಗೆ ಆಹ್ವಾನವನ್ನು ನೀಡ್ತಾ ಇದ್ದಾನೆ, ಎಲ್ಲಿದ್ದರೂ ಪ್ರಕಟವಾಗಿ, ಇಲ್ಲದಿದ್ದರೆ ಈ ದಿನವನ್ನು ನಾನು ಅಂಧಕಾರದಲ್ಲಿ ಮುಳುಗಿಸಿಬಿಡ್ತೇನೆ ಅಂತ ಹೇಳ್ತಾರೆ. ಎಷ್ಟೇ ಕೂಗಿದರೂ ಸೂರ್ಯದೇವ ಪ್ರಕಟವಾಗಲ್ಲ. ಆಗ ಭೀಷ್ಮರು ತಮ್ಮ ಬಾಣ ಪ್ರಯೋಗಕ್ಕೆ ಮುಂದಾಗ್ತಾರೆ. ನೇನು ಬಾಣ ಬಿಡಬೇಕು, ಸೂರ್ಯದೇವ ಪ್ರತ್ಯಕ್ಷನಾಗ್ತಾನೆ. ಇಲ್ಲದಿದ್ದರೆ ಗಂಗಾಪುತ್ರ ಭೀಷ್ಮ ಆ ಸೃಷ್ಟಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡುವಷ್ಟು ಕ್ರೋಧಿತನಾಗಿದ್ದ. ಸೂರ್ಯದೇವ ಪ್ರಕಟನಾಗಿ, ಭೀಷ್ಮ, ಇದೇನು ಮಾಡುತ್ತಿರುವೆ ನೀನು? ಸಂಪೂರ್ಣ ಸೃಷ್ಟಿಯ ವಿನಾಶ ಮಾಡಲು ನೀನು ಬಯಸ್ತಿದೀಯಾ? ನನಗೆ ಈ ಸೃಷ್ಟಿಯ ಮೇಲೆ ನಂಬಿಕೆ ಇಲ್ಲ. ಯಾವ ಆಧಾರದ ಮೇಲೆ ನಮ್ಮ ಕುಟುಂಬಕ್ಕೆ ಇಷ್ಟೊಂದು ಶಿಕ್ಷೆ ಕೊಡ್ತಾ ಇದ್ದಾರೆ? ಇಷ್ಟೊಂದು ಕನಸು ಇಟ್ಟುಕೊಂಡು ನಮ್ಮ ಪೂರ್ವಜರು ಈ ರಾಜ್ಯವನ್ನು ಇಟ್ಟುಕೊಂಡಿದ್ದಾರೆ. ಧರ್ಮ ಸ್ಥಾಪನೆ ಮಾಡಬೇಕಂತ ಹಗಲು ರಾತ್ರಿ ಒದ್ದಾಡಿದ್ದಾರೆ. ಆದರೂ ದೇವರಿಗೆ ನಮ್ಮ ಮೇಲೆ ಕರುಣೆ ಇಲ್ಲ. ನಮಗೆ ಯಾಕೆ ಇಂಥ ಶಿಕ್ಷೆ? ನಾನೇನು ತಪ್ಪು ಮಾಡಿದ್ದೆ? ನಮ್ಮ ಪೂರ್ವಜರು ಏನು ತಪ್ಪು ಮಾಡಿದರು? ಅದಕ್ಕೆ ಸೂರ್ಯನಾರಾಯಣ ಹೇಳ್ತಾನೆ, ನೋಡು ಭೀಷ್ಮ, ಆಗುವುದೆಲ್ಲ ಒಳ್ಳೆಯದಕ್ಕೆ. ನಾವು ಈಗಿನ ಸುಖದ ಬಗ್ಗೆ ಯೋಚನೆ ಮಾಡಿ ಮುಂದಿದ್ದನ್ನು ಮರಿತೇವೆ. ಮುಂದಿನ ಎಲ್ಲ ಕಾರ್ಯಗಳನ್ನು ದೇವರಿಗೆ ಬಿಡು, ಅವನು ನೋಡ್ಕೋತಾನೆ. ನನಗೆ ಯಾಕೆ ಇಂಥ ಶಿಕ್ಷೆ ಕೊಡುತ್ತಿದ್ದೀರಿ? ಮೊದಲು ಚಿತ್ರಾಂಗದನ ಸಾವಾಯಿತು, ಅದಾದ ನಂತರ ವಿಚಿತ್ರ ವೀರ್ಯ ನನ್ನ ಕಣ್ಣೆದುರಲ್ಲೇ ಸತ್ತು ಹೋದ. ಯಾಕೆ ಈ ಶಿಕ್ಷೆ? ನಾವೆಲ್ಲರೂ ಅವನ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡಿದ್ದೆವು, ಆದರೆ ಎಲ್ಲವೂ ತಲೆ ಕೆಳಗಾಗೋಯಿತು. ಮುಂದೆ ಈ ರಾಜ್ಯದ ಗತಿಯೇನು? ಈ ರಾಜ್ಯವನ್ನು ಆಳುವವರು ಯಾರು? ಈ ಪರಂಪರೆಯನ್ನು ಮುಂದೆ ಓಡಿಸುವುದು ಹೇಗೆ? ನನಗೆ ದಿಕ್ಕೇ ತೋಚದಂತಾಗಿದೆ ಸೂರ್ಯದೇವ ಅಂತ ಕೇಳ್ಕೊತಾನೆ. ಅದಕ್ಕೆ ಸೂರ್ಯನಾರಾಯಣ ಹೇಳ್ತಾನೆ, ಯೋಚನೆ ಮಾಡಬೇಡ ಭೀಷ್ಮ, ಹಸ್ತಿನಾಪುರದ ಒಳಿತಿಗಾಗಿ, ಪೀಳಿಗೆಯ ವೃದ್ಧಿಗಾಗಿ ಖಂಡಿತವಾಗಲೂ ಉಪಾಯ ಇದೆ. ನೀನು ಕ್ರೋಧಿತನಾಗಬೇಡ, ತಾಳ್ಮೆಯಿಂದ ಇರು, ಇದಕ್ಕೆಲ್ಲ ಪರಿಹಾರ ಸಿಕ್ಕೇ ಸಿಗುತ್ತದೆ ಅಂತ ಸೂರ್ಯನಾರಾಯಣವರು ಹೊರಟು ಬಿಡ್ತಾರೆ. ಮುಂದೆ ಹಸ್ತಿನಾಪುರದಲ್ಲಿ ಏನಾಗುತ್ತೆ? ಮುಂದಿನ ರಾಜ ಯಾರಾಗ್ತಾರೆ? ವಿಚಿತ್ರವೀರ್ಯ ಬದುಕುಳಿತಾನ? ಇದಕ್ಕೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.